ಇನ್ನೊಂದ್ಸರಿ ಈ ರೀತಿ ನನ್ನ ಕೈ ಕೈ ಮುಟ್ಟಿದ್ದೇ ನಿಜವಾದ್ರೆ ನನ್ನಂತ ಹೆಣ್ಣಿನ ಕೈಲಿ ನಿನ್ನ ಪ್ರಾಣ ಹಾರುವುದು.
ಏ ಕವಿತೆ, ಏ ಮದ ಮೇರಿದ ಕೊಕ್ಕಿನ ಎಣ್ಣೆ, ನನ್ನ ಕೆನ್ನೆಗೆ ಬಾರಿಸಿದ ಕೆಟ್ಟ ಸುಳ್ಳೆ, ಮುಗಿಯಿತು ನಿನ್ನ ಶೀಲದ ಗತಿ. ಬಾರಲೇ ಬಾ.
ನಿಲ್ಲು.
ನನ್ನನ್ನು ತಡೆಯುವ ನೀನ್ಯಾರು?
ತಪ್ಪು ದಾರಿ ಹಿಡಿತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ವಾಣಿಯಾದರೇನು, ನೀನು ಪರಮಾತ್ಮನಾದರೇನು? ಶ್ರೀಮಂತಿಕೆ ಸೊಕ್ಕಿನಿಂದ ಈ ಹೆಣ್ಣು ನನ್ನ ಕೆನ್ನಿಗೆ ಬಾರಿಸಿದ ಈ ಹೆಣ್ಣನ್ನು ನಾನು ಸುಮ್ಮನೆ ಬಿಡುವುದಲ್ಲ. ಇವಳ ಶೀಲಾರಣವಾದಾಗಲೇ ಇವಳಿಗೆ ಬುದ್ಧಿ ಬರ್ತದೆ.
ಏ ಕರ್ಣ, ಸ್ಟಾಪ್ it. ನಿನ್ನನ್ನು ಈ ಕಲಿಯುಗದ ದೇವರೆಂದು ಪೂಜಿಸುತ್ತಾರೆ. ಕೋಪದಲ್ಲಿ ಆ ಹೆಣ್ಣಿನ ಶೀಲ ಹಾಳು ಮಾಡಿ ಜನರಿಂದ ಕೆಟ್ಟ ನುಡಿ ತಂದುಕೊಳ್ಳಬೇಡ. ಹತ್ತಾರು ಜನ ಗುರು ಹಿರಿಯರು ಮೆಚ್ಚುವಂತ ಸಮಾಜ ಸುಧಾರಕ ಕೆಲಸ ಮಾಡಿ. ನಿಜವಾಗಿ ನೀನು ಹಿಂಡು ಹುಲಿಗಳ ಗಂಡು ಹುಲಿ, ದಿಲ್ಲಿ ಹೊಕ್ಕ ಪುಂಡ ಹುಲಿ ಎನಿಸಿಕೋ. ಹೋಗು, ಹೋಗು.
ನೀ ಹೇಳಿದಾಗೆ ನಾನು ತಪ್ಪು ಮಾಡುತ್ತಿದ್ದೇನೆ. ನನಗೆ ಬಂದ ಆಕ್ರೋಶದಲ್ಲಿ ನಾನು ಹೀಗೆ ನಡೆದುಕೊಂಡೆ. ಹೌದು, ನೀನು ಹೇಳಿದಂತೆ ಇಂದಿನಿಂದ ಈ ಟೈಗರ್ ಕರ್ಣ. ಹೌದು ಹೌದು, ಇಂದಿನಿಂದ ಈ ಟೈಗರ್ ಕರ್ಣ ಜಗ ಮೆಚ್ಚಿದ ಮಗ, ದಿಲ್ಲಿ ಒಕ್ಕ ಪುಂಡ ಹುಲಿ ಆಗಲೇಬೇಕು.
ಯಾಕೆ ಕರ್ಣ, ಸೀರೆ ಗೆಡ್ತೀನಿ ಅಂತ ಹೇಳಿಕೊಂಡು ಹೊರಟ ನೀನು ಹಾಗೆ ಕೈ ಬಿಟ್ಬಿಟ್ಟಿಯಲ್ಲ, ಯಾಕೆ ಧೈರ್ಯ ಬರಲ್ವಾ? ಹುಲಿ ಅಂತ ನಮ್ಮಣ್ಣನಿಗೆ ಹೆದರಿ ನಡುಕ ಬಂತ.
ಏ ಕವಿತಾ, ಧೈರ್ಯದ ಬಗ್ಗೆ ಈ ಕರ್ಣನ ಮುಂದೆ ಮಾತನಾಡಬೇಡ. ಈ ಕರ್ಣ ಗುಡುಗುಡಿಯುತ್ತ ಗರ್ಜಿಸುತ್ತಾ ಬರುತ್ತಿರುವ ಗಂಡು ಹುಲಿಗಳ ಶಿಕಾರದ ಮೇಲೆ ಕುಳಿತು ಎತ್ತರದಿ ಹಾರುವ ಗಂಡು ಹುಲಿಗಳ ಗಂಡ. ಲುಕ್ ಮಿಸ್ ಕವಿತಾ, ಇದು ನಿನ್ನ ಟೈಮ್ ಸರಿ ಇದೆ, ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ. ಬಟ್ ಇನ್ನು ಮುಂದೆಯಾದರೂ ಶ್ರೀಮಂತಿಕೆ ಸೊಕ್ಕನ್ನು ಬಿಟ್ಟು ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿತುಕೋ. ನಾನಿನ್ನು ಬರು.